ಇದು ಬಾಲ ಕಟ್ಕೊಂಡು ಆಡಿರೋದು.
ಹಾಂ, ಭಾಳ ಕಡೆ ಒಂಬತ್ತು ಅವರು ಮೊನ್ನೆ ಟೂರ್ನಮೆಂಟ್ ಮೂರು ಮೂರು ದಿವಸ ಕಂಟಿನ್ಯೂ ಆಗಿಬಿಡ್ಬೇಕಾಗಿತ್ತು.
ಹ್ಮ್
ಮೂರು ದಿವಸ ವಿನ್ ಆಯ್ತು, ಫಸ್ಟ್ ಪ್ರೈಸ್ ಬಂತು, ಹದಿನಾರು ಜಿಲ್ಲೆ ಆಡ್ತು.
ಓಕೆ.
ನೋಡಿ, ಇದು ಅಜ್ಜಿ ಮಗ ಅವ್ನು ಪಟ್ಟ ಮಾಡಿ ಸಿಕ್ಕಿದ್ದೀನಿ, ರೋಷನ್ ಎಣ್ಣೆ ಹಾಕ್ಬಿಟ್ಟು ತೋರ್ಸು.
ಹ್ಮ್ ಓಕೆ.
ಬೆಳಕ ಬಂದಿದೆ, ಇದನ್ನು ಬಿಳೆ ಕಣ್ಣೆ ಹಾಕಿದ್ದೆ ನೋಡಿ, ಸ್ವಲ್ಪ ತಲೆ ಶೇಪ್ ನೋಡಿ ಹೇಗೆ ಬಂದಿದೆ. ಆಡಿದ ಗಂಡಲ್ಲೇ ಮಾಡಿಸಿದ್ದೀನಿ.
ಅಂದ್ರೆ ಸರ್ ಇದು ಲೈಟ್ ಆಗಿದೆಯಲ್ಲ ಸರ್, ಇದು ಡಾರ್ಕ್ ಆಗುತ್ತಾ ಸರ್ ಇದು?
ಅದೇ ಆಗುತ್ತೆ ಆಗುತ್ತೆ ಡಾರ್ಕ್ ಆಗುತ್ತೆ. ಹಾಂ, ಅದು ಅಜ್ಜಿ ಥರ ಬಂದಿದೆ ಲೈಟಾಗಿ.
ಹ್ಮ್ ಬಿಡಿ
ಇಟ್ಕೊಂಬ.
ಸರ್. ಇಷ್ಟು ವರ್ಷದಲ್ಲಿ ನಿಮ್ದು ಅಂತ ಲೈನ್ ಏನಾದ್ರು ಮಾಡಬೇಕು ಅಂತ ಏನು ಅನ್ಕೊಂಡಿಲ್ವಾ ಸರ್?
ಹ್ಞೂ ಹ್ಞೂ ಮಾಡ್ಬೇಕು, ಇನ್ಮೇಲೆ ಮಾಡಬೇಕು ಅಂತ ಇದ್ದೀನಿ.
ಹ್ಮ್
ಮೂರು ವರ್ಷದಿಂದನೇ ಅಕ್ಕಿ ಮಾಡ್ತಾ ಇರೋದು ನಾನು.
ಓಕೆ.
ಇಪ್ಪತ್ತು ವರ್ಷ ಅಕ್ಕಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮನೆ ಪರಿಸ್ಥಿತಿ ಕಾರಣಾಂತರದಿಂದ ನಮ್ಮ ಮನೆ ಪರಿಸ್ಥಿತಿ ಹಂಗಿತ್ತು.
ಹ್ಮ್ ಹ್ಮ್ ಓಕೆ.
ಹುಡುಗರೆಲ್ಲ ಓದಿಸ್ಕೊಂಡಿದ್ದೆ, ಹುಡುಗರದೆಲ್ಲ ಎಜುಕೇಷನ್ ಮುಗೀತು.
ಹ್ಮ್
ಮೂರು ವರ್ಷದಿಂದ ರಿಟೈರ್ಡ್ ಆಗಿದ್ದೀನಿ ಈಗ.
ಓಕೆ.
ಇನ್ಮೇಲೆ ಮಾಡಿ ಹುಡುಗರು ಕ ನಮ್ಮ ಹುಡುಗರು ಇದ್ದಾರೆ, ಅವ್ರು ಮಾಡ್ಕೊಡೋಣ ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ.
ಹ್ಮ್ ಇವಾಗ ನಿಮ್ಮದೇ ಒಂದು ಲೈನೇಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಮಾಡಬೇಕು ಅಂತಿದ್ದೆ, ಅದಕ್ಕೆ ಇವೆಲ್ಲ ಸೆಟ್ ಮಾಡಿ ಮಾಡಿ ಇಡ್ತಾ ಇದ್ದೀನಿ.
ಓಕೆ
ಮಾಡಿ ನಮ್ಮ ಹುಡುಗರಿಗೆ ಯಾರಿಗಾರು ಕೊಟ್ಟವ್ರಿಗೆ ಅವ್ರಿಗೆ ಆಡಿಸ್ಕೊಂತಾರೆ.
ಓಕೆ
ಇನ್ಮೇಲೆ ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ.
ಸರ್. ಆಮೇಲೆ ಇನ್ನೊಂದು ವಿಷಯ, ಇದು ಮೇನ್ ವಿಷಯ ಇದು.
ಹ್ಞೂ
ನೀವು ಇಷ್ಟೆಲ್ಲ ಒಂದು ಜಾತಿಗಳು ನೋಡಿದ್ದೀರಾ, ಇಷ್ಟೆಲ್ಲ ಬಂದ್ಬಿಟ್ಟು ಬಣ್ಣಗಳು ನೋಡಿದ್ದೀರಾ, ನಿಮಗೆ ಅಂತ ಒಂದು ಫೇವ್ರೆಟ್ ಬಣ್ಣ ಅಂತ ಯಾವ್ದನ್ನ ಇಷ್ಟಪಡ್ತೀರಾ ಸರ್?
ಹ್ಞೂ ಹ್ಞೂ ಹ್ಞೂ
ನೀವು ತುಂಬಾ ಇಷ್ಟಪಡೋಂಥ ಬಣ್ಣ ಯಾವ್ದು ಸರ್?
ಸಬ್ಜಾ ರೋಸನ್ನೇ.
ಸಬ್ಜಾ ರೋಷನ್ನು.
ಹ್ಞೂ ಹ್ಞೂ
ಓಕೆ. ಯಾಕೆ ನೀವು ಸಬ್ಜಾ ಮತ್ತೆ ರೋಷನ್ಗೆ ಹೋಗ್ತೀರಾ? ತುಂಬಾನೇ ಒಳ್ಳೊಳ್ಳೆ ಬಣ್ಣಗಳಿದೆ, ಆ ಅದಕ್ಕೆಲ್ಲ ಬಿಟ್ಟು ನೀವು ಸಬ್ಜಾ ಮತ್ತೆ ರೋಷನ್ಗೆ ಯಾಕೆ ಹೋಗ್ತೀರಾ ಸರ್?
ಸಬ್ಜಾ ಯಾಕೆ ಅಂದರೆ ಮುಂಚೆಯಿಂದ ನಂಗೆ ಸಬ್ಜಾ ಆಗಿ ಬಂದಿದೆ, ನನಗೆ ಲೈಕು ಸಬ್ಜಾಗಳೇ ನಂಗೆ ಲೈಕ್.
ಹ್ಮ್
ನೋಡಿ, ಅಯ್ಯೋ ಅದಕ್ಕೆ ಆ ಬಣ್ಣನೇ ತೋರಿಸಿದ್ದೀನಿ.
ಹ್ಮ್ ಸರ್, ನೀವು ಇವಾಗ ನಿಮ್ಗೆ ಅಕ್ಕಿ ಬೇಕು ಅಂತ ಅನ್ಕೊಂಡಾಗ, ನೀವು ಅಕ್ಕಿ ತರಬೇಕು ಅಂತ ಅನ್ಕೊಂಡಾಗ ಯಾರ ಹತ್ರ ಹೋಗ್ತಾ ಇರ್ತೀರಾ, ಎಲ್ಲಿ ಹೋಗ್ತಾ ಇರ್ತೀರಾ ಸರ್?
ಹ್ಞೂ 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 ಈ ಸೇಲ್ಗೆ ಅಂತ ಇಟ್ಟಿರ್ತಾರೆ ಹತ್ತು ಇಪ್ಪತ್ತು ಅಕ್ಕಿನ, ಯಾರು ದಾವಡಿಲಿ ಎತ್ತಾ ಇರ್ತಾರೆ, ಕಮ್ಮಿ ಮಾಡ್ತಾರೆ, ಸೇಲ್ಗೆ ಅಂತ ಇರ್ತವೆ.
ಹ್ಮ್ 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 ಹ್ಮ್
ಅಂಥವ್ರ ಕಾಂಟ್ಯಾಕ್ಟ್ ಮಾಡ್ತೀನಿ, ಅಲ್ಲಿ ಯಾವ್ದಾದ್ರು ಒಂದು ಆಯ್ಕೊಂಬರ್ತೀನಿ ಒಂದು.
ಓಕೆ.
ಹ್ಞೂ
ಅಂತ ಹೇಳಿದ್ರೆ ಇವಾಗ ಅವರು ಇಪ್ಪತ್ತಕ್ಕಿ ಇಟ್ಟಿದ್ರೆ ಇಪ್ಪತ್ತಕ್ಕಿಲಿ ನಿಮ್ಗೆ ಯಾವ್ದು ಒಂದೋ ಎರಡೋ ಬೇಕು ಅಂತ ಹೇಳಿದಾಗ ಅದನ್ನ ಮಾತ್ರ ತಗೊಂಬರ್ತೀರಾ, ಆ ಇಪ್ಪತ್ತಕ್ಕಿನೂ ತಗೊಳಲ್ಲ.
ಆಯ್ಕೊಂಬರ್ತೀನಿ, ತಗೊಂಬರ್ತೀನಿ, ಕಾಣಲ್ಲ.
ನಿಮ್ಗೆ ಯಾವ್ದು ಬೇಕು ಅದನ್ನ ಚಾಯ್ಸ್ ಮಾಡಿ ಮಾತ್ರ ತಗೊಂಬರ್ತೀರಾ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಯಾವ್ದ್ರ ಮೇಲೆ ನೀವು ಡಿಪೆಂಡ್ ಆಗಿದ್ದೀರಾ ಸರ್? ಯಾವ ಅಕ್ಕಿ ಮೇಲೆ? ಈ ಸಜ್ಜಾ ಲೈನಲ್ಲೇ ಬಿಡಬೇಕು ಅಂತನಾ?
ಅದೇ ರೇಗ್ದಾರ್ಗಳು ತೋರ್ಸಿದ್ನಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ ಈ ವರ್ಷ.
ಹ್ಮ್ ಈ ವರ್ಷ ಓಕೆ.
ಮೂರು ಮೂರು ಪಟ್ಟ ತೋರ್ಸಿದ್ನಲ್ಲ, ಅದ್ರ ಮೇಲೆ ಗ್ಯಾರಂಟಿ ಡಿಪೆಂಡ್ ಆಗಿದ್ದೀನಿ.
ನೀವು ಈ ಟೂರ್ನಮೆಂಟ್ಗಳಲ್ಲಿ ಎಷ್ಟು ಟೂರ್ನಮೆಂಟ್ ಕಟ್ಕೊ ಕಟ್ತೀರಾ ಸರ್?
ಹ್ಞೂ ಸುಮಾರು ಒಂದು ಹತ್ತು ಹದಿನೈದು ಸೀಲ್ ಕಟ್ತೀನಿ.
ಹತ್ತನೇ ಸೀಲು.
ಹ್ಞೂ
ಇಲ್ಲಿ ನಿಮ್ಮ ಒಂದು ಏರಿಯಾದಲ್ಲಿ ಅಕ್ಕಿ ಎಲ್ಲ ಆರಿಸ್ಲಿಕ್ಕೆಲ್ಲ ಹೇಗಿದೆ ಸರ್? ಯಾಕಂದ್ರೆ ಯಾವುದು ದೊಡ್ಡ ಬಿಲ್ಡಿಂಗ್ಗಳು ಅಂತ ಯಾವುದು ಇಲ್ಲ.
ಅಲ್ಲ, ಇದು ದೊಡ್ಡಪ್ಪ ಎಲ್ಲ ಕಟ್ತಾ ಇದ್ದಾರೆ ಕಟ್ತಾ ಇದ್ದಾರೆ ಮುಂದೆ ಎಲ್ಲ ಈಗ.
ಎಲ್ಲಿ ನಿಂತ್ಕೊಂಡು? ಹಾಂ ಹಾಂ
ಅದು ಅಂದರೆ ಅದನ್ನೆಲ್ಲ ಭಯ ಬೀಳಕ್ಕೆ ಹೋಗಲ್ಲ ನಾವು, ಯಾಕಂದರೆ ಫಿನಿಶಿಂಗ್ ಪಕ್ಕ ಇರ್ತದೆ ನಮ್ಮ ಅಕ್ಕಿಗಳಲ್ಲಿ.
ಹ್ಮ್ ಓಕೆ
ಪಕ್ಕ ಫಿನಿಶಿಂಗ್ ಇದ್ರೇ ಅಕ್ಕಿ ಇಡೋದು ಮನೆಯಲ್ಲಿ, ಇಲ್ಲ ಅಕ್ಕಿ ಇಡಲ್ಲ ನಾನು.
ಓಕೆ. ಛತ್ರಿ ಏನಾದರೂ ಹೈಟ್ ಮಾಡ್ತೀರಾ? ಇಲ್ಲ, ಇಷ್ಟೇನೆ ಇರುತ್ತೆ, ಇಷ್ಟೇ ಛತ್ರಿ.
ಇಲ್ಲ ಅಷ್ಟೇ, ಇಲ್ಲ ಇಷ್ಟೇ. ಮೂರು ವರ್ಷದಿಂದ ಅದ್ರೊಳಗೆ ಹಂಗೆ ಇದೆ, ಅದು ಮಾಡಕ್ಕೆ ಹೋಗಲ್ಲ.
ಓಕೆ, ಏನು ಹೈಟು ಏನು ಮಾಡಕ್ ಹೋಗಿಲ್ಲ.
ಪಕ್ಕದಲ್ಲೇ ರೂಮು ಅಡ್ಡ ಇದೆ, ಹಂಗೂ ಅದ್ರ ಮೇಲೆ ಕುಂಡ್ರಿಸ್ತೀನಿ.
ಹ್ಮ್ ಓಕೆ ಸರ್, ನಿಮ್ಮ ಅಕ್ಕಿಗಳು ಏನಾದರೂ ಖಾಲಿ ಆಗಿದ್ದು ಏನಾದರೂ ಹಿಸ್ಟ್ರಿಗಳು ಇದೆಯಾ ಸರ್?
ಇಲ್ಲ ಯಾವುದೂ ಇಲ್ಲ, ಇದುವರೆಗೆ ಇದುವರೆಗೆ ಯಾವುದಿಲ್ಲ.
ಕೆಟ್ಟ ಅನುಭವಗಳೇನೋ ಬಂದಿದೆಯಾ? ಯಾವುದೂ ಇಲ್ಲ, ಎಲ್ಲ ಛತ್ರಿ ಫಿನಿಶ್ ಆಗಿದೆ.
ಛತ್ರಿ ಫಿನಿಶಿಂಗ್ಗೆ ಎಷ್ಟು ಸರಿ ಒಂದು ಎಂಟು ಚಿಲ್ಲರೆ ಒಂಬತ್ತು ಗಂಟೆ ಸುಮಾರು ಒಂದು ಇಪ್ಪತ್ತ್ಮೂರು ಸರಿ ಬಿಟ್ಟಿದ್ದೀನಿ, ಎಲ್ಲ ಛತ್ರಿ ಫಿನಿಶಿಂಗ್ಗೆ.
ಓಕೆ. ಹ್ಮ್ ನಿಮ್ಮಲ್ಲಿ ಏನಾದರೂ ಅಕಸ್ಮಾತ್ ಅಕ್ಕಿಗಳೇನಾದ್ರು ಕಳೆದಿರೋ ಅನುಭವಗಳೇನಾದ್ರು ಇದೆಯಾ ಸರ್?
ಇದುವರೆಗೂ ಕಳೆದಿಲ್ಲ ನಾನು ಇಲ್ಲಿ.
ಅಲ್ಲ, ಚೋರಿ ಲೈನು ಅಂದ್ರೆ ಅಂದ್ರೆ ಇವಾಗ ಪಟ್ಟಾದಲ್ಲಿ ಇವಾಗ ಕಳ್ಳ ಮಾಡೋ ಟೈಮಲ್ಲಿ.
ಇಲ್ಲ ಇಲ್ಲ, ಪಟ್ಟಗಳು ಬೋದಲ್ಲಿ ಕೆಳಗೆ ಬಿದ್ದೋಯ್ತವೆ, ಮುಂಗ್ಸಿ ಹಿಂಗ್ಸಿ ಹಿಡ್ಕೊಂಡು ಹೋಯ್ತವೆ ಅಷ್ಟೇ.
ಹ್ಮ್ ಹ್ಮ್
ಗಿಡ ಗಿಡ ಬಳ್ಳಿಲಿ ಸಿಗಾಕೊಂಡ್ರೆ ಸಿಗಲ್ಲ ಅಷ್ಟೇ ಹೊರತು ಬೇರೆ ಏನೋ ಕಳೆದು ಹೋಗ್ಬಿಡೋದು ಬೆಣ್ಣೆ ಬಿಟ್ಟು ಆ ಥರ ಯಾವುದು ಹೋಗಿಲ್ಲ, ಇದುವರೆಗೂ ಹೋಗಿಲ್ಲ.
ಹ್ಮ್ ಹ್ಮ್ ಓಕೆ.
ತುಂಬ ವರ್ಷದಿಂದನೂ ಟ್ರೈ ಮಾ ಹೋಗಿಲ್ಲ ನಮ್ಮ ಹತ್ರ.
ಅದಕ್ಕೇನಾದ್ರೂ ಸಿಂಪ್ಟಮ್ಸ್ ಏನಾದ್ರು ನೋಡಿ ಚೋರಿ ಲೈನ್ ಏನಾದ್ರು ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀರಾ ಹೇಗೆ ಸರ್?
ಇವಾಗ ಬಣ್ಣ ನಾವು ನೋಡಿ ಹಾಕ್ತೀವಲ್ಲ ಜೊತೆ ಈಗ ಕ್ರಿಂಗುಳು ಅದೆಲ್ಲ ಕಣ್ಣಲ್ಲಿ, ಅದು ಯಾವುದೂ ಇದ್ರ ಮಿಸ್ ಆಗಿಲ್ಲ ನಮ್ಮ ಹತ್ರ, ಮಿಸ್ ಆಗಿಲ್ಲ.
ಹಾ, ಇವತ್ತರೆಗೆ ಯಾವುದೂ ಕಳೆದಿಲ್ಲ. ಓಕೆ.
ಇವಾಗ ಅಷ್ಟೇ ಒಂದು ಅಕ್ಕಿ ನಾವು ಕಳ್ಳ ಮಾಡಿ ಛತ್ರಿ ಮೇಲೆ ಛತ್ರಿ ಬಿಟ್ಟು ಇದುವರೆಗೂ ಈ ಮಾಡಿ ಮೇಲೆ ಕೂತಿರೋ ಹುಟ್ಟಾಗಿಂದ ಆ ಒಂದು ಏಳು ಅವರ್ ಆಡೋ ತನಕ ಒಂದ್ ಕಡೆನೂ ಕಾಲು ಬಿಟ್ಟಿಲ್ಲ, ಇದುವರೆಗೂ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಇವತ್ತರೆಗೂ ಎಲ್ಲೂ ಕೂತಿಲ್ಲ. ಓಕೆ
ಆಡಿದ ಗಂಡು ಸ್ವಲ್ಪ ಸ್ಟೋರಿ ಹೇಳಂತ ಅಂಬ ಇದ್ರೊಳಗೆ ಹಾಕ್ಬಿಡು, ಅಷ್ಟೇ ಹೇಳಲೇಬೇಕು ನಾನು.
ಸರ್, ಬಿಡಿ ಆಮೇಲೆ ನೋಡಿ.
ಬಾಯ್ಲಿ
ಹಾಂ ಸರ್, ಇದ್ರ ವಿಷಯ ಸರ್, ಇದು ನಿಮ್ಮ ಮನೆ ವಿಶೇಷ ಇದು.
ಇದ್ರ ವಿಷಯ ನಾನು ನಲವತ್ತು ವರ್ಷ ನಲವತ್ತೈದು ವರ್ಷ ಶೋಕಲ್ಲಿ ಇದು ನಂಗೆ ಕಟ್ಟಿರೋ ಸಂತೋಷ ಬೇರೆ ಯಾವುದು ಕಟ್ಟಿಲ್ಲ ಇನ್ನ.
ಹಾಂ, ಏನು ಸರ್ ಅದು ಆ ಥರ?
ಇದು ಏನು ಅಂತಂದ್ರೆ, ಇದು ಒಂದು ಹತ್ತು ಅವರ್ ಚಿಲ್ಲರೆನೂ ಟೂರ್ನಮೆಂಟ್ ಇಲ್ಲೇ ಆಡಿದ್ದೆ, ಒಂಬತ್ತು ಚಿಲ್ಲರೆ ಆಡಿದ್ದೆ, ಎಂಟು ಚಿಲ್ಲರೆಗಳು ಲೆಕ್ಕ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರ ಲೆಕ್ಕ ಏನು ಅದಿಲ್ಲ ಅಂತಾರೆ, ಅಲ್ಲಿ ರೆಫ್ರಿಗಳೆಲ್ಲ ನಿಂತಿರ್ತಾರೆ, ಆ ಕಾಂಗ್ರೆಸ್ ಗಿಡದ ಮೇಲೆ ಹೋಗುತ್ತೆ ಆಡ್ಕೊಂಡು, ಕಾಂಗ್ರೆಸ್ ಗಿಡದ ಮೇಲೆ ಆ ಮರು ಸಂಧಿಗಳಲ್ಲಿ ಬರ್ತದೆ, ಆಗ ಸ್ಲಮ್ ಇದೆ ಅಲ್ಲಿ ಗುಡ ಅದ್ರ ಮೇಲೆ ಹೋಗುತ್ತೆ, ರೋಡ್ನಲ್ಲೇ ಆಡ್ತದೆ ಅಕ್ಕಿ.
ಹ್ಮ್ ಇದು ಹ್ಮ್ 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 ಓಕೆ.
ಇದು ರೆಫ್ರಿಗಳೆಲ್ಲ ನೋಡಿದ್ದಾರೆ ಬಂದು ಎಲ್ಲಾರು, ಈ ಏರಿಯಾವರೆಲ್ಲ ನೋಡಿದ್ದಾರೆ.
ಹ್ಮ್
ಇದ್ರ ಸ್ಪೆಷಲ್ ಏನಂತಂದ್ರೆ,
ಹ್ಮ್
ಈ ನಮ್ಮ ಹುಡುಗರು ಇದು ಅಕ್ಕಿ ಟೋಲ್ಮೆಂಟ್ ಬಿಟ್ಟಿದ್ದೀನಿ ಅಂದ್ರೆ ಭಯ ಬೀಳೋರು.
ಹ್ಮ್
ಏನ್ ಭಯ ಅಂದ್ರೆ ಎಲ್ಲಿ ಬಿದೋಗ್ತದೋ ಏನಾಗ್ತದೋ ಅನ್ನೋ ತರ ಇದಾಗೋದು.
ಓಕೆ.
ಒಂದ್ಸರಿ ಈ ಮರ ಸಂಧಿಲಿ ಬರೋ ಟೈಮಲ್ಲಿ ಒಂದು ಮರ ಸಂಧಿ ಗ್ಯಾಪ್ ಚೇಂಜ್ ಮಾಡ್ಬಿಟ್ಟು ಇನ್ನೊಂದು ಸಂಧಿ ಹೊಂಟೋಯ್ತು, ಮರಕ್ಕೂ ಲಾಕ್ ಆಗ್ಬಿಡ್ತು ಒಂದ್ಸರಿ.
ಹ್ಮ್ ಹ್ಮ್
ಅಷ್ಟು ಪರ್ಫೆಕ್ಟ್ ಆಟ ಇದು.
ಓಕೆ. ಅಂದ್ರೆ ಕೆಳ ತುಂಬಾ ತೀರಾ ಕೆಳಗಡೆ ರೋಡಲ್ಲೇ ಆರೋ ಅಕ್ಕಿ ಇದು.
ಕೆಳಗಡೆ ಹೋಗುತ್ತೆ, ಇಷ್ಟೇ ಇಲ್ಲೇ ಇಲ್ಲೇ ಮರ ತೆಂಗಿನ ಮರದ ಇಟ್ಟು ಆ ತೆಂಗಿನ ಮರದ ಸಂಧಿ ರೋಡ್ಗೆ ಹೋಗುತ್ತೆ.
ಹ್ಮ್ ಹ್ಮ್
ತುಂಬಾ ನನ್ನ ಲೈಫಲ್ಲಿ ನಲ್ವತ್ತೈದು ವರ್ಷದಲ್ಲಿ ಇದು ಆಡ್ದಂಗೆ ನಂಗೆ ಬಹಳ ಸಂತೋಷ ಆಯ್ತು.
ಓಕೆ.
ಹ್ಮ್
ಇವಾಗ ಇದ್ರದ್ದೇನಾದ್ರು ಜೊತೆ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ಇವಾಗ ಜೊತೆ ಮಾಡಿದ ಮಗನೂ ಮಾಡಿ ಒಂದು ಏಟೆಸ್ ಸಿಕ್ಕಿದ್ದೀನಿ.
ಹಾಂ.
ತಗೊಳಪ್ಪ ಮಗ, ಏಟೆ ಎಂಟು ಚಿಲ್ಲರೆ ಆಡಿದೆ, ಏಟೆಸ್ ಸಿಕ್ಕಿದ್ದೀನಿ ಈಗ.
ಹ್ಮ್ ಓಕೆ. ಬಟ್ ಅಲ್ಲ, ಈ ಶೇಪೇ ಬಂದಿದೆಯಾ ಅದ್ರ ಮಗನ್ಗೂ?
ಏಟೆಸ್ ಸಿ ಹಾಂ ಬಂದಿದೆ ಚೆನ್ನಾಗಿ.
ಇದು ಹೆಣ್ಣ ಗಂಡ ಸರ್ ಇದು?
ಗಂಡಿದು.
ಗಂಡು.
ಹ್ಮ್ ಬಿಸಿಲುಗಾಡುತ್ತೆ, ಮಳೆಗಾಡಿದೆ, ಗಾಳಿಗಾಡಿದೆ, ಭಾಳ ಚೆನ್ನಾಗಿ ಆಡಿದೆ.
ಹ್ಮ್ ಹ್ಮ್ ಏನ್ ಸರ್ ಇದು ಲಾಂಗ್ ಟೈಮ್ ಅಂತ ಹೇಳಿದ್ರೆ?
ಎಂಟು ಇದು ಹತ್ತು ಚಿಲ್ಲರೆ ಟೋಲ್ಮೆಂಟ್ ನೋಡಿದ್ರಲ್ಲ ಆಗ್ಲೇ.
ಹಾ, ಇದ್ರದ್ದೇ ಫೋಟೋನು.
ಹಾಂ ಇದ್ರದ್ದೇ, ಇದ್ರ ಮಗ ಅದು ಏಟೆಸ್ ಸಿಕ್ಕಿದ್ದೀನಿ.
ಹಾ.
ಎರಡು ದಿವಸ ಮೇಲೆ ಏಟ್ ಬಂದಿದೆ.
ಹ್ಮ್ ಇದಾದ್ರ ಮಗ.
ಹಾಂ ಎರಡು ದಿವಸ ಮೇಲೆ ಏಟ್ ಬಂದಿದೆ ಇದು.
ಓಕೆ.
ಎರಡು ದಿವಸ ಮೇಲೆ ಏಟ್ ಬಂತು, ಎಂಟು ಚಿಲ್ಲರೆ ಆಡಿದ್ದೆ, ರೆಕ್ಕೆ ಹೊಡೆದಿದ್ದೀನಿ.
ಹ್ಮ್ ಹ್ಮ್
ಇದ್ರ ತಮ್ಮ ಇನ್ನೊಂದು ಅಂತ ಐದು ಚಿಲ್ಲರೆ ಆಡ್ತು, ಅವರು ಕಟ್ಟಿದ್ದೀನಿ ಆಡ್ಸೋಕ್ಕೆ,
ಹ್ಮ್
ಅವರು ಕಟ್ಟಿದ್ದೀನಿ ಆಡ್ಸೋಕ್ಕೆ.
ಓಕೆ.
ಆಡಿಸಿ ಹುಡುಗರು ಆಡಿಸ್ಲಿ ಅವರೊಬ್ರು ಅಂತ ಕಟ್ಟಿದ್ದೀನಿ ಅದನ್ನ.
ಹ್ಮ್ ಹ್ಮ್
ಫೇವ್ರೆಟ್ ಯಾಕೆಂದ್ರೆ ನಂಗೆ ಇದು,
ಇಲ್ಲ ಸರ್, ಪ್ರತಿಯೊಬ್ಬರಿಗೂ ಫೇವ್ರೇಟ್ ಇವು ಅಕ್ಕಿ ಆಗುತ್ತೆ ಸರ್.
ಯಾಕಂದ್ರೆ ಅದು ಆಡಿರೋ ಸ್ಟೈಲ್ ನೋಡಿದ್ರೆ ಪೈಲ್ವಾನ್ರುಗಳು.
ಯಾಕೆಂದ್ರೆ ಇದರಲ್ಲಿ ಇದರಲ್ಲಿ ಇರೋಂಥ ಶೇಪು, ಅಕ್ಕಿ ಇರೋಂಥದ್ದು ತುಂಬಾ ಒಳ್ಳೆ ಕ್ವಾಲಿಟಿ bird ಅಂತ ಹೇಳ್ಬೋದು ಸರ್.
ಹ್ಮ್ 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 ಇದರಪ್ಪ ರೇಗ್ದಾರು, ಇದ್ರಮ್ಮ ರೇಗ್ದಾರು, ಕಾಯಿಲೆಲ್ಲಿ ಹೊಂಟೋದ್ವು ಎಲ್ಲ.
ಹ್ಮ್ ಓಕೆ.
ಮೂರು ವರ್ಷ ಆಡಿದೆ, ಎಂಟು ಮುಕ್ಕಾಲು ಅವರು, ಒಂಬತ್ತು ಮುಕ್ಕಾಲು ಅವರು, ಹತ್ತು. ಅಪ್ಪ ಮಗ
ಇದು ಅಪ್ಪ ಮಗ. ಇದೇನೋ ಮಗ ಏನಾದರೂ ಆಡಿದೆಯಾ ಸರ್?
ಆಡಿದೆ ಎಂಟೂವರೆ ಅವರು ಏಟೆ ಸಿಕ್ಕಿದ್ದೀನಿ. ಎರಡು ದಿವಸ ಮೇಲೆ ಏಟ್ ಬಂತು, ಏಟೆ ಸಿಕ್ಕಿ ಈ ವರ್ಷ ಬಿಡಬೇಕು.
ಹ್ಮ್ ಈ ವರ್ಷ ಇವಾಗ ಬಿಡಬೇಕು ಇದು.
ಹ್ಮ್ ಹ್ಮ್
ಅಂದ್ರೆ ಮೊದಲನೇ ದಸ್ತದಲ್ಲಿ ಏನು ಬಿಟ್ಟಿಲ್ಲ ಅಕ್ಕಿ?
ಬಿಟ್ಟಿದೆ.
ಹಾ.
ಮೊದಲ ಎರಡು ದಿವಸ ತನಕ ಏಟ್ ಬಂದಿರಲಿಲ್ಲ, ಅದು ಬಲ್ತ್ ಮೇಲೆ ಬಿಟ್ಟೆ ನಾನು, ಬೇರೆ ಎತ್ಕೊಂಡು ಹೋಗುತ್ತೆ ಅಂತ.
ಓಕೆ. ಹ್ಮ್
ಎರಡು ದಿವಸ ಮೇಲೆ, ಒಂದೂವರೆ ದಿವಸ ಮೇಲೆ ಬಿಟ್ಟಿದ್ದು ನಾನು.
ಸರ್, ಇದ್ರದ್ದು ಆಟ ಹೆಂಗೆ ಸರ್? ಅದ್ರದ್ದೇನೋ ನೆಲ ಕಚ್ಕೊಂಡು ರೋಡ್.
ಇದು ಕೆಳಗಡೆ ಆಡ್ತು, ಇದು ಅರ್ಧ ಅಕ್ಕಿಲಿ ಆಡಿದೆ. ಈ ಬಲ್ತ್ ಮೇಲೆ ಈ ವರ್ಷ ಏನು ಮಾಡ್ತದೆ ನೋಡಬೇಕು, ಈ ವರ್ಷ ಏನು ಮಾಡ್ತದೆ ನೋಡು.
ಓಕೆ. ಅಲ್ಲ, ಇದು ರೋಡ್ ಮೇಲೆ ಆಟ ಅಂತ ಹೇಳಿದ್ರಲ್ಲ, ಇದು ಹೆಂಗೆ ಅಂತ ಇದ್ರ ಆಟ?
ಹಾಂ ಹಾಂ ಇದು ಅರ್ಧ ಅಕ್ಕಿಲಿ ಆಡಿದ್ದೆ ಈಗ.
ಹ್ಮ್
ಈ ಬಲ್ತ್ ಮೇಲೆ ಏನು ಮಾಡ್ತದೆ ನೋಡ್ಬೇಕು ಈ ವರ್ಷ. ಈ ವರ್ಷ ಬಿಡ್ತೀನಿ.
ಅಂದ್ರೆ ಇವಾಗ ನೀವು ಇದು ಹತ್ತು ಅವರ್ ಹನ್ನೊಂದು ಅವರ್ ಏನ್ ಆಡಿದೆ ಈ ಗಂಡು, ಇದು ಆ ರೋಡ್ ಮೇಲೆ ಆರತ್ತ ಇದು?
ಹ್ಞೂ ಹ್ಞೂ ಹಾಂ ಕಾಂಗ್ರೆಸ್ ಗಿಡ ಮೇಲೆ ಹೋಗೋದು.
ಹಾ.
ರೆಫ್ರಿಗೆ ಊಟ ಮಾಡೋಕ್ಕೆ ಬಿಡಲಿಲ್ಲ ಇದು.
ಓಕೆ.
ರೆಫ್ರಿ ಊಟ ಮಾಡ್ತಾನೆ ಕಡ್ತೀನಿ, ಬೇಡ ಇರೋಣ ಇರೋಣ ಅಂತ ಮೊಬೈಲ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ರು. ಯಾಕಂದ್ರೆ ಅದು ಬಂದು ಫಿನಿಶಿಂಗ್ ಅಂತ ಬರ್ತದೆ, ಕೂರಲ್ಲ.
ಹ್ಮ್ ಹ್ಮ್
ಕೊನೆಗೆ ರೆಫ್ರಿಗೆ ಏನು ಮಾಡಿದೆ, ಒಂದು ಪಪ್ಸನು ಕೂಲ್ ಡ್ರಿಂಕ್ಸ್ ಕೊಟ್ಬಿಟ್ಟು ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಂಡ್ಬಿಟ್ರು.
ಹ್ಮ್
ಊಟನೇ ಮಾಡಲಿಲ್ಲ ರೆಫ್ರಿ. ಎರಡು ಎರಡು ಸರಿ ಬಂದ್ರು ರೆಫ್ರಿ ಊಟ ಮಾಡಲಿಲ್ಲ. ಆ ಥರ ಆಟ ಆಡ್ಸಿದೆ ರೆಫ್ರಿಗೆ ಇದು.
ಓಕೆ.
ಅದು ನನ್ನ ಲೈಫಲ್ಲಿ ಸಂತ ಭಾಳ ಸಂತೋಷ ಕಟ್ಟಿದೆ ನನಗೆ.
ಅಲ್ಲ, ನಾನು ಕೇಳ್ಪಟ್ಟಿದ್ದೆ ರೋಡಲ್ಲೇ ಹೋಗುತ್ತೆ, ರೋಡಲ್ಲೇ ಬರುತ್ತೆ ಅಂತ.
ಹ್ಞೂ ಹ್ಞೂ
ಬಟ್ ದೂರ ಬರ ಎಲ್ಲ ಹೋಗುತ್ತಾ ಅಕ್ಕಿ?
ದೂರ ಬರ ಇಲ್ಲ, ಕಾಲೇಜ್ ಅಷ್ಟೇ, ದೂರ ಬರ ಹೋಗಿಲ್ಲ.
ದೂರ ಬರ ಹೋಗಲ್ಲ, ನೆಲ ಕಚ್ಕೊಂಡೇ ಆಡುತ್ತೆ.
ಹ್ಞೂ ಹೋಗಲ್ಲ. ಹ್ಞೂ ಹ್ಞೂ
ಓಕೆ.
ಮಳೆ ಆಡುತ್ತೆ, ಐದು ಅವರ್ ಮಳೆಯಲ್ಲೇ ಆಡಿದೆ.
ಹ್ಮ್ ಅಂದ್ರೆ ಮೇಲ್ಕೈ ಆಗದೇ ಅಲ್ವಾ ಇದು?
ಆಗೋದೇ ಇಲ್ಲ ಇದು. ಯಾವಾಗಲೂ ಒಂದ್ಸರಿ ಮೇಲೆ ಹೋಗುತ್ತೆ, ಹತ್ತು ನಿಮಿಷಕ್ಕೆಲ್ಲ ಕೆಳಗೆ ಬಂದ್ಬಿಡ್ತದೆ.
ಹ್ಮ್ ಓಕೆ.
ತಗೊಂಡು ಆಡ್ಸ್ಕೊಂತ ಕಟ್ಟಿದ್ದೀನಿ.
ಅದ್ರ ಮಗ ಇವಾಗ ಇದ್ರ ಮಗನೂ ಬಿಟ್ಟಿದ್ದೀರಾ?
ಈ ತಮ್ಮ ತಮ್ಮ ಹ್ಞೂ ಸೆಕೆಂಡ್ ಬ್ಯಾಚಲ್ಲಿ ಮಾಡಿಸಿದ್ದು, ಸಿಂಗಲ್ ಮಾಡಿಸಿ ಆಡಿದೆ.
ಇದ್ರ ತಮ್ಮ ಅಂದ್ರೆ ಸೆಕೆಂಡ್ ಬ್ಯಾಚಲ್ಲಿ ಮಾಡಿಸಿದ್ದು. ಓಕೆ. ಅದು ಏನಾದ್ರು ಆಡಿದ್ಯಾ?
ಅದು ಐದು ಅವರ್ ಆಡ್ತು, ಇಲ್ಲೇ ಆಡ್ತು. ಅದು ಎರಡು ದಿವಸ ಮೇಲೆ ಎರಡು ಬಂದಿದ್ದು.
ಹಾಂ ಹಾಂ.
ಅವ್ರು ಕಟ್ಟಿದ್ದೀನಿ ಅವ್ರಿಗೆ.
ಓಕೆ. ಅದ್ರದ್ದು ಅಮ್ಮ ಯಾವುದು?
ಅಮ್ಮ ಅವ್ರ ಹತ್ರನೇ ಇದೆ, ಇದೇ ಬಣ್ಣನೇ ಅಮ್ಮ.
ಹ್ಮ್
ಅದು ಪರ್ಚೇಸ್ ಮಾಡಿ ತಂದಿದ್ದೆ, ಪರ್ಚೇಸ್ ಮಾಡಿ ತಂದು ಹಾಕಿದ್ದು ನಾನು ಮಾಡಿಸಿದ್ದು.
ಓಕೆ.
ಸಾಮಾನ್ಯ ಅವರು ಅವ್ರ ಹತ್ರ ಇಸ್ಕೊಂಬರಲ್ಲ ದೋಡಿಗಳಲ್ಲಿ.
ಹ್ಮ್
ನಾನು ಅಲ್ಲಿ ಪರ್ಚೇಸ್ ಮಾಡ್ತೀನಿ, ಮರಿ ಮಾಡಿಸ್ತೀನಿ, ಬಿಡಿಸ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ.
ಓಕೆ. ತುಂಬ ಚೆನ್ನಾಗಿದೆ ಸರ್ bird ಇದು.
ಹ್ಞೂ
ಸರ್ ಏನು ಸರ್ ಇದು ಎರಡು ತಾರಾ ಬಗ್ಗೆ?
ಈ ಥರ ಒಂದು ಐದು ಚೀಲ ಆರು ಚೀಲ ಆಡಿದ್ದೆ ಇದು.
ಹ್ಮ್
ಇದು ನಮ್ಮ ಫ್ರೆಂಡ್ ಹತ್ರ ಇಸ್ಕೊಂಬಿದ್ದೆ ಹೆಣ್ಣದು.
ಹಾಂ.
ಅದು ಅದ್ರ ಮೂಲ ಅದ್ರ ಅದು ಮೂಲ ಎಲ್ಲ ಹತ್ತು ಅವರ್ ಅನ್ನೋದು ಟೋರ್ನಮೆಂಟ್ ಆಡಿದೆ ಈ ಈ ಮೂಲಲ್ಲಿ.
ಯಾವುದು ಯಾವ ಮೂಲ ಸರ್? ಓಕೆ.
ಇದನ್ನು ಟೂರ್ನಿಮೆಂಟ್ಗೆ ಒಂದು ಕಡೆ ಆಡಿದ್ದು, ಆರು ವಾರ ಏಳು ವಾರ ಆಡಿದೆ ಇದು.
ಹಾಂ.
ಈಸ್ಕೊಂಬಂದು ಆಡ್ಸೋಣ ಅಂತ ತಂದಿದ್ದೆ ಇದು. ಈಗ ಇಲ್ಲ ಆಡ್ಸೋಣ ಅಂತ ಹೆಣ್ಣಾಕಿ ಒಂದು ಮರಿ ಮಾಡಿಸಿದ್ದೀನಿ ಈಗ
ಓಕೆ. ಹ್ಞೂ ಓಕೆ. ಈ ಜೊತೆಲಿ ಜೊತೆ ಹಾಕಿದ್ದೀರಾ ಇದು?
ಹಾಕಿದ್ದೀನಿ, ಒಂದು ಮರಿ ಮಾಡಿಸಿದ್ದೀನಿ.
ಹ್ಞೂ ಅಂದರೆ ಇವಾಗ ಈ ಹೆಣ್ಣ ಏನಾರು ಆಡಿರೋದು ನಿಮ್ಮ ಹತ್ರ ಏನಾದರೂ ಇದಿದೆಯಾ?
ಇದು ಇಲ್ಲ ಲೈನಲ್ಲಿ ಆಡಿದ್ದೆ, ಹತ್ತು ಅವರ್ ಹನ್ನೊಂದು ಅವರ್ ಅಕ್ಕಿ ಆಡಿದ್ದೆ ನಮ್ಮ ಫ್ರೆಂಡ್ ಹತ್ರ.
ಈ ಲೈನಲ್ಲಿ ಆಡಿದೆ, ಬಟ್ ಇದನ್ನ ಯಾಕೆ ಬಿಟ್ಟಿಲ್ಲ ಹೆಣ್ಣನ್ನ?
ಇದನ್ನ ದೊಡ್ಡದು ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ. ಈ ಗಂಡು?
ಗಂಟು ತಂದಿದ್ದು ಪರ್ಚೇಸ್ ಮಾಡಿ ಆಡಿದ್ದೆ ಒಂದು ಆರು ಅವರು.
ಓಕೆ. ಅದೇನಾರು ಆಡಿದ್ಯಾ ನಿಮ್ಮ ನಿಮ್ಮ ದೌಡಿಲಿ?
ಇಲ್ಲ ಬೇರೆ ದೊಡ್ಡ ಆಡಿದ್ದೆ.
ಚೆನ್ನಾಗಿದೆ ಸರ್ ಗಂಡು ಹೆಣ್ಣು.
ಹ್ಞೂ ಫಿಟ್ನೆಸ್ ಈ ಫಿಟ್ನೆಸ್ ಆಗಿದೆ ಅಂತ ತುಂಬ ಒಳ್ಳೆ ಫಿಟ್ನೆಸ್ ಅಕ್ಕಿಗಳಿವು ತಂದಿದ್ದೀನಿ ಪರ್ಚೇಸ್ ಇದು.
ಹ್ಞೂ ಹ್ಞೂ ಹ್ಞೂ
ಇನ್ಮೇಲೆ ಅಕ್ಕಿಲಿ ಮಾಡ್ಬೇಕು ಇದ್ರೊಳಗೆ
ಓಕೆ. ಇದು ಇವಾಗ ಇವಾಗ ತಂದಿರೋದಾ ಸರ್?
ತಂದಿರೋದು, ತಂದು ಒಂದು ತಿಂಗಳಾಗಿದೆ.
ಓಕೆ.
ತುಂಬ ವೀಕ್ ಆಗಿತ್ತು, ರೆಡಿ ಮಾಡ್ತಾ ಇದ್ದೀನಿ, ಮರಿ ಮಾಡಿಸ್ಬೇಕು ಮುಂದಕ್ಕೆ.
ಹಾಂ. ಓಕೆ.
ಏನ್ ನೋಡಿ ತಂದ್ರಿ ಸರ್ ಇದನ್ನ?
ಈ ಈ ಸಾವಿರದ ಈ ಥರ ಬಣ್ಣಗಳು ಸಿಗಲ್ಲ ಅಕ್ಕಿಗಳು ಎಲ್ಲೋ ಇವಾಗ.
ಹಾ
ಇದು ಎರಡು ಸ ಎರಡು ಸಬ್ಜಾಗೂ ಧೂಮ ಬಂದಿರೋ ಇದು.
ಹ್ಮ್ ಓಕೆ.
ಅಕ್ಕಿ ನೋಡ್ರೆ ಗೊತ್ತಾಗ್ತದೆ ಇದು ಬಣ್ಣ ಧೂಮಾಗ ಬಂದಿರೋದು.
ಹ್ಮ್
ಅದಕ್ಕೆ ನೋಡಿ ಹಾಕಿ ತಂದು ಇಟ್ಟಿದ್ದೀನಿ, ಮರಿ ಮಾಡಿಸಿ ಬಿಡ್ಬೇಕು ಸಾಕು ಇದ್ಮೇಲೆ ಇದನ್ನ.
ಹ್ಮ್ ಅಲ್ಲ, ಯಾವ್ಯಾವ ಸಿಂಪ್ಟಮ್ಸ್ ಬಣ್ಣ ಬಿಟ್ಟು ಬೇರೆ ಏನ್ ಸಿಂಪ್ಟಮ್ಸ್ ನೋಡ್ಕೊಂಡ್ ಬಂದಿದ್ದೀರಾ ಅಂತ?
ಈ ಗಂಡು ಶೇಪ್ ನೋಡ್ರಿ, ಇದು ತಲೆ ಶೇಪು, ಆ ಚೆಸ್ಟು ಅದು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಹೆಣ್ಣು ಕಣ್ಣು, ಅಬ್ರಿ ಕಣ್ಣು, ಒಳ್ಳೆ ಮಿಂಚ್ತದೆ ನೋಡಿ ಕಣ್ಣು.
ಹ್ಮ್ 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 ಇದನ್ನ ನೋಡಿ ಇದನ್ನ ತೊಗೊಂಬಂದಿದ್ದೀರಾ.
ಹ್ಞೂ ಹ್ಞೂ
ಇವಾಗ ಇದಕ್ಕೆ ಜೊತೆ ಹಾಕ್ತೀರಾ ಇವಾಗ?
ಹಾಕ್ತೀನಿ, ಸಾಕು ಅಂದ್ಮೇಲೆ ಹಾಕ್ಬಿಟ್ಟು ಮರಿ ಮಾಡಿಸ್ಬಿಡೋಣ ಅಂತ.
ಓಕೆ, ಅದು ಕಣ್ ತೋರಿಸಿ ಸರ್. ಸರ್, ನಿಮ್ಮ ಒಂದು ರಾಜಣ್ಣವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ನಿಮ್ಗೆ ಏನೇನ್ ಹೇಳ್ಕೊಡ್ತಾ ಇದಾರೆ, ಯಾವ ರೀತಿಲಿ ನಿಮ್ಗೆ ಪ್ರೋತ್ಸಾಹ ಕೊಡ್ತಾ ಇದಾರೆ, ಹೊಸ ಒಂದು ಶೋಕಿ ಮಾಡ್ತಾ ಬರ್ತಾ ಇದ್ದೀರಾ, ಏನಂತ ಅವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಇಂಥ ಗುರುಗಳು ಸಿಗೋದು ಸಾವಿರಕ್ಕೊಬ್ರೆ ಅಂತ ಗುರುಗಳು ಪಡೆದಿದ್ದೀವಿ ನಾವು.
ಓಕೆ.
ನಾನು ಮುಂಚೆ ಷಣ್ಮುಗಮ್ಮವ್ರು, ಗುಟ್ಟಳ್ಳಿ ಷಣ್ಮುಗಮ್ಮವ್ರ ಜೊತೆ ಇದ್ದಿದ್ದು. ಅವರು ತೀರ್ ನಂತರ ನಂಗೆ ಗೊತ್ತಿರ್ಲಿಲ್ಲ ಈ ರಾಜಣ್ಣ ಯಾರು ಅಂತ. ಆಮೇಲೆ ಹಿಂಗೆ ನಮ್ಮ ಫ್ರೆಂಡ್ ಅವ್ರು ಪರಿಚಯ ಮಾಡ್ಕೊಬಿಟ್ರು, ಇವರೇ ಈ ರಾಜು ಅಂದ್ಬಿಟ್ಟು. ಅವಾಗಿಂದ ಸುಮಾರು ಒಂದ್ ನಾಲ್ಕು ಐದು ವರ್ಷ ಏನಾಯ್ತು, ಅವಾಗಿಂದ ಅವ್ರ ಜೊತೆಲೇ ಇದೀವಿ. ಏನೇ ಪಿನ್ ಟು ಪಿನ್ನು ಏನೇ ವಿಚಾರ ಆದ್ರೂನು ಪ್ರತಿ ಒಂದು ಕೇಳ್ತೀವಿ, ಪ್ರತಿ ಒಂದು ಹೇಳ್ಕೊಕೊಡ್ತಾರೆ. ಅಕ್ಕಿ ಜೊತೆ ಮಾಡೋದ್ರಾಗ್ಲಿ, ಅಕ್ಕಿ ಗರಿ ನೋಡೋದ್ರಾಗ್ಲಿ. ಆಮೇಲೆ ಇನ್ನೊಂದು, ಅವ್ರ ಅಕ್ಕಿನೇ ನಮ್ ಕೈಲಿ ಕೊಡ್ತಾರೆ. ಹೋಗು ಮರಿ ಮಾಡ್ಸು, ಆಡಿಸ್ಬಿಡು, ಅಕ್ಕಿ ಕಳಿಬೇಡ ಅಂತ ಹೇಳ್ತಾರೆ ಅಷ್ಟೇ. ಅವ್ರ ಮೊದಲನೇ ಪಾಯಿಂಟೇ ಅದು. ಇಂಥ ಗುರುಗಳು ಸಿಗೋದು ಸಾವಿರಕ್ಕೊಬ್ರೆ. ನಮ್ಗೆ ಇಷ್ಟೊಂದ್ ದಿವಸ ಎಲ್ಲಾ ಕಡೆ ಓಡಾಡಿದೀವಿ, ಎಲ್ಲಾ ಕಡೆ ನೋಡಿದೀವಿ. ಒಳ್ಳೆ ಗುರುಗಳು ಪ್ರತಿಯೊಂದು ಹೇಳ್ತಾರೆ. ಆಮೇಲೆ ಸೀಸನ್ ಟೈಮಲ್ಲಿ ಯಾವ ತರ ಹೆಂಗೆ ಮೇಂಟೈನ್ ಮಾಡ್ಬೇಕು, ಮರಿಗಳ್ನ ಯಾವ ತರ ನೋಡ್ಕೋಬೇಕು, ಯಾವ ತರ ಬಾಲ ಕಟ್ಟಬೇಕು, ಪ್ರತಿಯೊಂದು ಹೇಳ್ತಾರೆ. ಕ್ಲೀನಾಗಿ ನಾವು ಸೋಕಿ ಕಲಿತಾ ಇದೀವಿ. ಮುಂಚೆ ಕಾಲ್ ಭಾಗ ಅಷ್ಟೇ, ಕಾಲ್ ಭಾಗನೇ ಕಲ್ತಿದ್ದಿದ್ದು. ಇವಾಗ ಅವ್ರು ನಾವು ಅವ್ರ ಜೊತೆ ಸೇರಾದ್ಮೇಲೆ ಒಂದ್ ಅರ್ಧ ಭಾಗ ಮುಕ್ಕಾಲ್ ಭಾಗ ಕಲ್ತಿದೀವಿ ಅಂತ ನನ್ಗೆ ನಾನ್ ತಿಳ್ಕೊಂಡಿದ್ದೀನಿ. ಆ ಪ್ರತಿಯೊಂದು ಹೇಳ್ಕೊ ಕೊಡ್ತಾರೆ. ಪಿಂಟು ವಾರಕ್ಕೊಂದ್ಸತಿ, ಇಲ್ಲಾಂದ್ರೆ ಎರಡ್ ಮೂರ್ ದಿವ್ಸಕ್ಕೊಂದ್ಸತಿ. ಬೈ ಚಾನ್ಸ್ ನಾವು ಕೆಲ್ಸದಲ್ಲಿ ಏನೋ ಬ್ಯುಸಿ ಆದ್ರೆ ಅವರೇ ಫೋನ್ ಮಾಡ್ತಾರೆ, ಹೆಂಗಮ್ಮ ಅಕ್ಕಿಗಳು ಏನ್ ಮಾಡ್ತವೆ, ಯಾವ ತರ ಏನು ಅಂತ ಪ್ರತಿ ಒಂದು ಅವರೇ ನಮ್ಗೆ ಹೇಳ್ತಾರೆ. ಒಂಥರ ಗಾಡ್ ಇದ್ದಂಗೆ ನಮ್ಗೆ ಹಿಂದ್ಗಡೆ ಬೆನ್ನು ತಟ್ಬಿಟ್ಟು ಮುಂದೆ ಕಳಿಸ್ತಾರೆ ನಮ್ಮನ್ನ.
ಏನೇನ್ ಹೇಳ್ಕೊಟ್ಟಿದ್ದಾರೆ ಇಲ್ಲಿವರೆಗೂ ಅವರು ನಿಮ್ಗೆ?
ಸರ್ ನಮ್ಗೆ ಗರಿಲ್ ಅಂದ್ರೆ ಏನು ಅಂತ ಗೊತ್ತೇ ಇರ್ಲಿಲ್ಲ ಸರ್ ನಮ್ಗೆ. ಫಸ್ಟ್ ಆಫ್ ಆಲ್ ನಮ್ಗೆ ಏನಂತ ಹೇಳ್ಬೇಕಂದ್ರೆ ಗರಿ ಏನು ಅಂದ್ಬಿಟ್ಟು ನಮ್ಗೆ ಗೊತ್ತೇ ಇರ್ಲಿಲ್ಲ. ಅಕ್ಕಿ ಫಸ್ಟ್ ಯಾವ ತರ ಮೇಂಟೈನ್ ಮಾಡ್ಬೇಕು ಅದನ್ನ ನಮ್ಗೆ ಹೇಳ್ಕೊಟ್ರು. ಗರಿ ಯಾವ ತರ ಇರ್ಬೇಕು, ಈ ತರ ಗರಿ ಇದ್ರೆ ಈ ತರ ಅಕ್ಕಿ ಆಡ್ತದೆ, ಆ ಇಲ್ಲಿ ಶೋಲ್ಡರ್ ಎಲ್ಲ ಯಾವ ತರ ಇರ್ಬೇಕು ಅಂತ ಪ್ರತಿ ಒಂದು ಹೇಳ್ಕೊಕೊಡ್ತಾರೆ ನಮ್ಗೆ.
ಮತ್ತೆ ಕಣ್ಣಿನ ಬಗ್ಗೆ ಏನಾದ್ರು ಹೇಳಿದಾರಾ?
ಕಣ್ಣಿನ ಬಗ್ಗೆ ಹೇಳಿದಾರೆ ಸರ್, ಅದು ಇನ್ನ ಮುಂದಕ್ಕೆ ಹೋಯ್ತಾ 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 ಕ್ಲೀನಾಗಿ ಹೇಳ್ಕೊ ಕೊಡ್ತಾರೆ. ಒಂದ್ ಸ್ವಲ್ಪ ಸ್ವಲ್ಪ ಹೇಳಿದಾರೆ, ನೋಡು ಈ ತರ ಇರ್ಬೇಕು, ನೀವೆಲ್ಲೇ ಹೋಗಿ ಅಕ್ಕಿ ಎತ್ತಿದ್ರೆ ಈ ತರ ಪ್ಯಾಟರ್ನ್ ಅಲ್ಲಿ ಇರ್ಬೇಕು ಅಂತ ಹೇಳಿದಾರೆ. ನಾವು ನಾವು ಬೈ ಎಲ್ಲೂ ಎತ್ತಕ್ ಹೋಗಲ್ಲ, ಬೈ ಚಾನ್ಸ್ ಎತ್ತಿದ್ರು ನಮ್ ಗುರುಗಳು ಯಾವ ರೀತಿ ಹೇಳ್ಕೊ ಕೊಟ್ಟಿದಾರೋ ಆ ತರ ಇದ್ರೇನೆ ಎತ್ತಕ್ ಹೋಗೋದು, ಇಲ್ಲಾಂದ್ರೆ ನಾವ್ ಮುಟ್ಟಕ್ ಹೋಗಲ್ಲ. ಇಲ್ಲಿ ಅಕ್ಕಿ ಆಡ್ಸಿ ಜೊತೆ ಮಾಡಿರೋದೆಲ್ಲ ನಮ್ಮನೇಲಿ ಅವೆ ಜೊತೆಗಳು, ಅವ್ರೆಲ್ಲೂ ಈಚೆ ಕಡೆ ಕೊಡಲ್ಲ. ಏನಿದ್ರ ನೀವೇ ಕಂಡ್ರೆ ಎಲ್ಲ ಸೋಕಿ ಮಾಡ್ರ ಅಂದ್ಬಿಟ್ಟು ನಮ್ಗೆ ಕೊಡ್ತಾರೆ.
ಮತ್ತೆ ಬೇರೆ ಏನಾದ್ರು ಹೇಳೋದಿದ್ಯಾ?
ಇನ್ನೇನಿಲ್ಲ ಸರ್, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಅವ್ರನ್ನ ಕಾಪಾಡ್ಕೊ ಹೋದ್ರೆ ಸಾಕು ನಮ್ಗೆ ಅಷ್ಟೇ. Thank you.
ಯಾವ ಊರು? ಮಾತಾಡ್ತೀರಾ?
ಸರ್, ನನ್ನ ಹೆಸರು ಚೇತನ್ ಅಂತ.
ಹಾ ಸರ್.
ನನಗೆ ಇವರು ಒಂದು ಐದು ವರ್ಷದಿಂದ ಪರಿಚಯ. ಮೊದ್ಲು ಇವ್ರು ಮಂಗನಹಳ್ಳಿ ಇದ್ರು, ಮಂಗನಹಳ್ಳಿ ಅಂತ ಬರುತ್ತೆ. ಅಲ್ಲಿ ನಮ್ಮ ಫ್ರೆಂಡ್ ಮನೆ ಮೇಲೆ ಅಕ್ಕಿ ಬಿಡ್ತಾ ಇದ್ದೋ ನಾವು. ನಮ್ದು ಬಂದು ನಾನು ಹುಟ್ಟು ಬೆಳ್ತಿದ್ದೆಲ್ಲ ಚಾಮರಾಜಪೇಟೆ, ಕಸ್ತೂರಿ ನಗರ ಅಂತ. ಅಲ್ಲಿ ನಮ್ಮ ಫ್ರೆಂಡ್ ಬಂದು ಇಲ್ಲಿ ಮಂಗನಹಳ್ಳಿ ಮನೆ ಕಟ್ಸಿದ್ದ. ನಾನು ಇನ್ನೂ ಮನೆ ಕಟ್ಸಿರ್ಲಿಲ್ಲ. ಅಲ್ಲಿ ಅಕ್ಕಿ ಮಡಗಿದ್ದು, ಅಲ್ಲಿ ಅಕ್ಕಿ ಬಿಡ್ತಾ ಇದ್ದೋ. ಆವಾಗ ಇವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದ ನನಗೆ. ನಾವು ಬರ್ತಾ ಇದ್ದೋ ಹೋಗ್ತಾ ಇದ್ದೋ ಸುಮ್ಮನೆ, ನಮ್ಗೇನು ಅಷ್ಟೊಂದು ಅಕ್ಕಿ ಬಗ್ಗೆ ಐಡಿಯಾ ಇರಲಿಲ್ಲ. ನಾನು ತುಂಬ ವರ್ಷದಿಂದ ಅಕ್ಕಿ ಸಾಕ್ತಾ ಇದ್ದೀನಿ, ಬಟ್ ಅಕ್ಕಿ ಬಗ್ಗೆ ಏನು ಅಷ್ಟೊಂದು ಐಡಿಯಾ ಇಲ್ಲ ನಮಗೆ. ಸುಮ್ಮನೆ ಬರ್ತಾ ಇದ್ದೋ ಹೋಯ್ತಾ ಇದ್ದೋ ಹಂಗಿದ್ದೋ. ಇವರು ಮನೆ ಖಾಲಿ ಮಾಡ್ಕೊಂಡು ಈ ಕಡೆ ಎಲ್ಲ ಬಂದ್ಬಿಟ್ರು. ನಾವು ಬರೀ ಅವಾಗಿಂದನೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲಿ ಸಿಕ್ಕುತ್ತಾ ಎಲ್ಲ ಕಡೆ ಅಕ್ಕಿ ಎತ್ಕೋತಾ ಇದ್ದು. ಹಿಂಗೆ ಎಲ್ಲ ಒಂದಷ್ಟು ತುಂಬ್ಕೊಂಡಿದ್ದು. ನನಗೆ ಒಂದೂವರೆ ವರ್ಷ ಆಯ್ತು ಇಲ್ಲಿ ರಾಮೋಳಿಲಿ ಮನೆ ಕಟ್ಟಿದ್ದೀನಿ. ಮನೆ ಕಟ್ಟಿದ್ಮೇಲೂ ಇವತ್ತರೆಗೂ ನಮ್ಗೆ ಯಾರು ಗುರುಗಳಂತಾನೆ ಇಲ್ಲ, ಇಲ್ಲಿ ಗಂಟ ಇಲ್ಲ. ನಾನು ಚಿಕ್ಕ ವಯಸ್ಸಿಂದ ಅಕ್ಕಿ ಸಾಕಿದ್ದೀನಿ. ಸುಮ್ಮನೆ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಸಿಕ್ತಿತ್ತೋ ಎಲ್ಲ ಕಡೆ ಕಾಸು ಕೊಟ್ಟು ಕಾಸು ಕೊಟ್ಟು ತಂದು ಮನೇಲಿ ತುಂಬ್ಕೊಂಡಿದ್ದೆ. ಇತ್ತು ಈಗ ರೀಸೆಂಟಾಗಿ ಒಂದು ಎರಡು ತಿಂಗಳಾಯ್ತು, ತಿರ್ಗಿ ಇವ್ರು ಕಾಂಟ್ಯಾಕ್ಟ್ ಆದರು ನನ್ನ ಫ್ರೆಂಡ್ ಕಡೆಯಿಂದಾನೆ. ಇರೋ ಅಂಕಲ್ ನಂಬರ್ ಐತೆ ನೋಡೋಣ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡಿ ಪರಿಚಯ ಮಾಡಿ ತಿರ್ಗಾ ಈಗ ಒಂದು ಒಂದೂವರೆ ತಿಂಗಳಿಂದ ಬಂದವ್ರು ಮಾಡಿ ಮೇಲೆ. ಈಗ ಒಂದೂವರೆ ತಿಂಗಳಿಂದ ತಿರ್ಗಾ ಕ್ಲೋಸ್ ಆಗಿ ಪರಿಚಯ ಆಯ್ತು. ಈಗ ಪರಿಚಯ ಆದ್ಮೇಲೆ ಒಂದು ನಮ್ಮ ಮನೆಗೆ ಬನ್ನಿ ಅಂಕಲ್ ಒಂದ್ಸಲಿ ನೋಡಿ ಒಂದ್ಸಲಿ ಅಕ್ಕಿಗಳು ಜೊತೆ ಮಾಡ್ಕೊಡಿ ಅಂತ ಕೇಳಿದೆ. ಸರಿ ಆಯ್ತಮ್ಮ ಬರ್ತೀನಿ ಅಂತಂದ್ರು. ಒಂದಿನ ಬಂದ್ರು. ಬಂದು ನನ್ನ ಹತ್ರ ಹೆಚ್ಚು ಕಮ್ಮಿ ಒಂದು ಮೂವತ್ ನಲ್ವತ್ತು ಅಕ್ಕಿ ಇತ್ತು. ಮೂವತ್ ನಲ್ವತ್ತು ಅಕ್ಕಿಲಿ ಒಂದ್ ನಾಲ್ಕು ಅಕ್ಕಿ ಮಾತ್ರ ಒಂದ್ ನಾಲ್ಕು ಅಕ್ಕಿ ಮಾತ್ರ ಬಿಟ್ರು ಮನೇಲಿ. ಇನ್ ಮಿಕ್ಕಿದ ಅಷ್ಟಕ್ಕಿನೂ ರಿಜೆಕ್ಟ್ ಮಾಡಿದ್ರು. ಅಷ್ಟು ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ಸ್ಬಿಟ್ಟೆ. ಅವ್ರು ಇವ್ರು ಕೊಟ್ಬಿಟ್ಟೆ ಎಲ್ಲಾರ್ಗು. ಯಾರು ಕೇಳ್ತಾರೋ ಅವ್ರಿಗೆಲ್ಲ ಕೊಟ್ಬಿಟ್ಟೆ, ಎಷ್ಟು ಕೇಳ್ತಾರೋ ಅಷ್ಟಕ್ಕೆಲ್ಲ ಕೊಟ್ಬಿಟ್ಟೆ. ಒಂದ್ ನಾಲ್ಕು ಅಕ್ಕಿ ಮಾತ್ರ ಪಾಸ್ ಮಾಡಿದ್ರು. ಆ ನಾಲ್ಕು ಅಕ್ಕಿ ಪಾಸ್ ಆದ್ಮೇಲೆ ಸರಿ ಆಯ್ತು ಸುಮ್ಮನೆ ಮಿಕ್ಕಿದೆಲ್ಲ ಕೊಟ್ಬಿಡು ಅಂತ ಹೇಳಿದ್ರು, ಎಲ್ಲ ಕೊಟ್ಬಿಟ್ಟೆ. ಈಗ ಒಂದ್ ಒಂದೂವರೆ ತಿಂಗಳು ಹಿಂದೀಚೆಗೆ ಹತ್ತು ಜೊತೆ ಮಾಡ್ಕೊಟ್ಟವ್ರೆ. ಈಗ ನಮ್ಮಲ್ಲಿ ಹತ್ತು ಜೊತೆ ಐತೆ ಅಕ್ಕಿ, ಎಲ್ಲ ಜೊತೆ ಮಾಡ್ಕೊಟ್ಟವ್ರೆ, ಎಲ್ಲ ಜೊತೆ ಹಾಕಿದೀನಿ.
ಈಗ ಅದ್ರಲ್ಲಿ ಏನು ರಿಸಲ್ಟ್ ಬರುತ್ತೆ ನೋಡ್ಬೇಕು. ಮಾಡು ಬಿಡು ಆಡುತ್ತೆ ಅಂತ ಹೇಳೋರೆ, ಎಲ್ಲ ಇವರೇ ಮಾಡ್ಕೊಟ್ಟಿರೋದು.
ಅಲ್ಲ, ನೀವು ಚಿಕ್ಕ ವಯಸ್ಸಿಂದ ಅಕ್ಕಿ ಸಾಕಿದೀನಿ ಅಂತ ಹೇಳಿದ್ರೆ ಅಷ್ಟಕ್ಕಿ ಮತ್ತೆ ನಿಮ್ಗೆ
ಹ್ಮ್ ಹೌದು. ಸೆಲೆಕ್ಷನ್ ಗೊತ್ತು, ಸೆಲೆಕ್ಷನ್ ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ಲ ನಮ್ಗೆ.
ಓಕೆ
ನಮ್ಗೆ ಅಕ್ಕಿ ಬಗ್ಗೆ ಯಾರು ಹೇಳ್ಕೊಡೋರಿಲ್ಲ, ಹೇಳ್ಕೊಟ್ಟು ಇಲ್ಲ. ತುಂಬಾ ಜನ ದೊಡ್ಡ ದೊಡ್ಡವ್ರ ಜೊತೆ ಎಲ್ಲ ಇದೀನಿ, ಈ ಅಕ್ಕಿ ಸಾಕಿರೋ ಜೊತೆ ಎಲ್ಲ ಇದ್ದೆ ನಾನು ಮೊದ್ಲಲ್ಲಿ, ಸುಮ್ಮನೆ ಹಿಂಗೆ ಓಡಾಡ್ಕೊಂಡಿರ್ತಿದ್ದೆ ಅವ್ರ ಜೊತೆಲಿ. ಬಟ್ ಏನು ಹೇಳ್ಕೊಟ್ಟಿಲ್ಲ. ಬಟ್ ನನ್ಗನ್ಸಿದ್ ಇವಾಗ ಏನಪ್ಪಾ ಅಂತಂದ್ರೆ, ಅವರೇ ಏನೋ ತಿಳ್ಕೊಂಡಿಲ್ವೇನೋ, ಅವ್ರಿಗೆ ತಿಳಿದಿಲ್ಲ, ಅದಕ್ಕೆ ನನ್ಗೇನು ಹೇಳ್ಕೊಟ್ಟಿಲ್ಲ ಅಂತ ಅನ್ಸುತ್ತೆ. ಬಟ್ ಇವ್ರು ಇವಾಗ ಈಗ ಒಂದೂವರೆ ತಿಂಗ್ಳು ಈಗ ಒಂದೂವರೆ ತಿಂಗಳಿಂದ ಸುಮಾರು ಒಂದು ಐದಾರು ಸಲ ಬಂದಿದ್ದೀನಿ ಇವ್ರ ಹತ್ರ ಮಾಡಿ ಮೇಲೆ. ಪ್ರತಿಯೊಂದು ಹೇಳ್ಕೊಡ್ತಾರೆ, ಏನು ಮುಚ್ಚುಮರೆ ಏನಿಲ್ಲ, ಏನೇ ಕೇಳಿದ್ರು ಓಪನ್ ಆಗಿ ಹೇಳ್ತಾರೆ, ಹಿಂಗಲ್ಲ ಹಿಂಗೆ, ಹಿಂಗಲ್ಲ ಹಿಂಗೆ ಅಂತ.
ಏನ್ ಹೇಳ್ಕೊಟ್ಟಿದ್ದಾರೆ ಸರ್ ಇಲ್ಲಿವರೆಗೂ ಅವರು?
ಅದೇ ಗರಿ ವಿಷಯನೇ. ಇವಾಗ ಅಕ್ಕಿ ಬಂದು ಗರಿನ ಹಿಂಗೆ ಎಳೆದ್ರೆ ಫುಲ್ ಸ್ವಲ್ಪ ಟೈಟ್ ಆಗಿ ಫಿಟ್ ಆಗಿರ್ಬೇಕು ಅಕ್ಕಿ.
ಓಕೆ
ಹಿಂಗ್ ರೆಕ್ಕೆ ತೆಗೆದ್ರೆ ಕೆಳಗ್ ಬಿತ್ಕೊಂಡ್ಬಿಡ, ಕೆಳಗ್ ಬೀಳೋದು ಈ ತರ ಎಲ್ಲ ಇರ್ಬಾರ್ದು, ಸ್ವಲ್ಪ ಟೈಟ್ ಆಗಿರ್ಬೇಕು ಅಕ್ಕಿ. ತಿರಿಗಳೆಲ್ಲ ತಲ್ವಾರ್ ತಿರಿ ತರ ಸಣ್ಣಗೆ ಚೆನ್ನಾಗಿರ್ಬೇಕು. ಅಕ್ಕಿ ಫಿಟ್ ಆಗಿರ್ಬೇಕು ಮೇಯ್ನು, ನಿಂತ್ಕೊಳ್ಳೋ ಶೇಪ್ ಆಗಿರ್ಲಿ, ಅವೆಲ್ಲ ನೋಡ್ಬೇಕು. ಮಾಡು, ನಿಂಗೆ ಹೋಯ್ತಾ ಹೋಯ್ತಾ ಅನುಭವ ಆಗುತ್ತೆ ಅಂತೇಳಿ ಈಗ ಒಂದು ಒಂದೂವರೆ ತಿಂಗಳಿಂದ ಈಚೆಗೆ ಒಂದು ಹತ್ತು ಜೊತೆ ಮಾಡ್ಕೊಟ್ಟವ್ರು ಅವ್ರೆ.
ಈ ವರ್ಷ ಏನಾದ್ರು ಟೂರ್ನಮೆಂಟ್ ಬಿಡೋ ಏನಾದ್ರು ಐಡಿಯಾ ಇದೆಯಾ ಸರ್?
ಅದೇನೇ ಜಾಸ್ತಿ ಕಟ್ಬೇಡ, ಒಂದ್ ಎರಡು ಕಟ್ಬಿಟ್ಟು ಬಿಡು, ಆಮೇಲೆ ನಿನ್ಗೆ ಐಡಿಯಾ ಬರುತ್ತೆ. ಒಂದ್ ವರ್ಷ ಒಂದ್ ಎರಡು ವರ್ಷ ಆದ್ಮೇಲೆ ನಿನ್ಗೊಂದು ಐಡಿಯಾ ಬರುತ್ತೆ, ಅದ್ ನೋಡ್ಕೊಂಡು ಇದ್ ಮಾಡ್ಕೊ, ಬಾಜಿಗಳೆಲ್ಲ ಹೆಂಗ್ ಬರ್ತಾವ ನೋಡ್ಕೊ, ಅಕ್ಕಿ ಆಕಾಶ ಆಕಾಶಕ್ಕೆ ಬಿಟ್ಟೆ ಅದಕ್ಕೆ ಅದಕ್ಕೆ ನೀನೇ ಜೊತೆ ಮಾಡ್ಕೊ, ನೀನೇ ಜೊತೆ ಮಾಡಿ ನೀನೇ ಬಿಟ್ರೆ ನಿಂಗೆ ಖುಷಿ ಬರೋದು. ಈಗ ನಮ್ಮ ಹೆಸರು ಹೇಳೋದು ಇನ್ನೊಬ್ರ ಹೆಸರು ಹೇಳೋದು ಅವೆಲ್ಲ ಮಾಡಬೇಡ, ನೀನೇ ಮಾಡು, ನೀನೇ ಬಿಡು, ನೀನೇ ಖುಷಿ ಆಗುತ್ತೆ ನಿನ್ಗೆ, ನೀನೇ ಮಾಡಿದ್ದು ಅಂತ, ನೀನೇ ಸ್ವಂತವಾಗಿ ಮಾಡು ಅಂತ ಹೇಳ್ಕೊಡ್ತಾರೆ
ಓಕೆ, ಯಾವ ಜೊತೆ ಮಾಡ್ಕೊಟ್ಟಿದ್ದಾರೆ ಸರ್ ಒಂದು ಒಳ್ಳೆ ಲೈನು ಅಂತ ಹೇಳಿದ್ರೆ, ಒಂದು ಒಳ್ಳೆ ಜೊತೆ ಅಂದ್ರೆ?
ಸರ್. ಸುಮ ಎಲ್ಲ ಸುಮಾರು ತರ ಜೊತೆ ಮಾಡ್ಕೊಟ್ಟವ್ರೆ. ತಾಮ್ರಾಲು ಧೂಮ ಮಾಡೋರೆ, ಗೇರ್ವಾ ಗೇರ್ವಾಗಳಿದೆ, ಸುಮಾರು ಎಲ್ಲಾ ತರ ಅಕ್ಕಿಗಳಿದೆ ನನ್ನ ಹತ್ರ.
ಓಕೆ, ಹತ್ತು ಜೊತೆ ಈ ವರ್ಷ ಮರಿ ಮಾಡಿಸ್ತಾ ಇದ್ದೀರಾ, ಎಲ್ಲ ಜೊತೆ ಹಾಕಿದ್ದೀರಾ?
ಹತ್ತು ಜೊತೆ ಮಾಡ್ಕೊಟ್ಟಿದ್ದಾರೆ. ಈಗ ನಮ್ಮನೇಲಿ ಹತ್ತು ಗಂಡು ಹತ್ತು ಹೆಣ್ಣು ಜೊತೆ ಹಾ ಜೊತೆ ಹಾಕಿದೀನಿ, ಎಲ್ಲ ಜೊತೆ ಹಾಕಿದೀನಿ.
ಓಕೆ
ಇನ್ನೊಂದೇನ್ ಗೊತ್ತಾ ಸರ್, ನಾನು ಸುಮಾರು ನೋಡ್ಬಿಟ್ಟಿದ್ದೀನಿ ಅವ್ರು ಹಾಕಿ ಜೊತೆಗಳಲ್ಲಿ ಸರ್ ನೂರಕ್ಕೆ ನೂರು ಪರ್ಸೆಂಟ್ ಯಾವ್ದು ಫೇಲ್ಯೂರ್ ಆಗಲ್ಲ.
ಒಂದ್ ವಾರದಿಂದ.
ಓಕೆ
ಆದ್ರೆ ತಾಳ್ಮೆ ಇರ್ಬೇಕು ನಮ್ಗೆ.
ಹ್ಮ್
ಮೇಯ್ನು ಅಕ್ಕಿಯಿಂದ ತಾಳ್ಮೆಯಿಂದ ಬಿಟ್ರೆ ಸರ್ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಆಡೇ ಆಡ್ತದೆ ಸರ್.
ಓಕೆ,
ನೂರಕ್ಕೆ ನೂರು ಪರ್ಸೆಂಟ್ ಇನ್ನೂರು ಪರ್ಸೆಂಟ್ ಆಡೇ ಆಡ್ತದೆ. ಯಾಕಂದ್ರೆ ಅದು ನನ್ನ ಅನುಭವ ಆಗ್ಬಿಟ್ಟಿದೆ, ನನ್ಗೆ ಅನುಭವ ಬಂದ್ಬಿಟ್ಟಿದೆ ಅದ್ರಲ್ಲಿ.
ಏನ್ ಗ್ಯಾರಂಟಿ?
ಇವ್ರು ಮೇನ್ ಹೇಳೋದು ಅಕ್ಕಿ ಕಳಿಬಾರ್ದು. ಅಕ್ಕಿ ಕಳೆದ್ರೆ ಅದ್ರ ಗಂಧ ಗೊತ್ತಾಗಲ್ಲ. ಅಕ್ಕಿ ಕಳಿದೆ ನಾವು ಕಾಪಾಡ್ಕೊಂಡು ಅಕ್ಕಿ ಬಿಟ್ರೆ, ಇವ್ರು ಎಲ್ಲ ಹೇಳ್ಕೊ ಕೊಟ್ರು. ನಮ್ಮನೇಲಿ ಒಂದ್ ತಿರಾವಲ್ ಆಡ್ತು, ಹನ್ನೆರಡು ಮುಕ್ಕಾಲ್ ಅವರ್ ಉಡನ್ಗೆ ಆಡ್ಬಿಡ್ತು, ಹನ್ನೆರಡು ಅವರ್ ಆಡ್ತು, ಹನ್ನೆರಡು ಮುಕ್ಕಾಲ್ ಅವರ್. ನಮ್ಮ ಏರಿಯಾದಲ್ಲಿ, ನಮ್ಮ ಶ್ರೀನಗರದಲ್ಲಿ, ನಮ್ಮ ನರಿಯಾಳದಲ್ಲಿ ಅದು ಫೇಮಸ್ ಆಗೋಯ್ತು ತಿರಾವಲ್. ನಮ್ಗ್ ಗೊತ್ತಿಲ್ದಂಗೆ ಹುಡುಗರು ಅವರೇ ಬಂದು ನೋಡ್ಕೊಳ್ಳೋರು. ಆ ಇವರೇ ಕೊಟ್ಟಿದ್ದು, ಅಣ್ಣನೇ ಕೊಟ್ಟಿದ್ ನನ್ಗೆ ತಿರಾವಲ್ಲು. ಆಡ್ತು ಸೀಲ ಸೀಲ್ಗೇನೆ ಒಂದ್ ಏಳು ಅವರ್ ಆಡ್ತು, ಒಂದ್ಸತಿ ಎಂಟು ಅವರ್ ಚಿಲ್ಲರೆ ಆಡ್ತು. ಅದು ಅವಾಗ್ಲೇ ನಾನ್ ತಿಳ್ಕೊಂಡಿದ್ದು ಆ ತರ ಬರ್ಬಾರ್ದು ಅಂದ್ಬಿಟ್ಟು.
ತಾಳದಷ್ಟು ಅಕ್ಕಿ ಆಡೇ ಆಡ್ತದೆ. ಇನ್ನೊಂದು ಅಣ್ಣನೇ ಎಲ್ಲ ಬಂದು ಜೊತೆ ಮಾಡೋದು, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇರಲ್ಲ. ಅವಾಗ ಅವ್ರು ಜೊತೆ ಮಾಡ್ಕೊ ಕೊಟ್ಟಿದ್ದು ಪಿನ್ ಟು ಪಿನ್ ನಾವು ನೋಡ್ತೀವಿ, ಒಂಚೂರು ತಲೆಗೆ ಹಾಕೊಂಡು ಅಬ್ಸರ್ವ್ ಮಾಡ್ಕಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಕಲಿಬೋದು ಸರ್.
ಅಂದ್ರೆ ಇವಾಗ ಅವ್ರು ಮಾಡೋ ಜೊತೆಲಿ ಮೊದಲನೇ ದಸ್ತಾಗ ಗಂಟ ಅಕ್ಕಿ ಆಡಲ್ಲ ಅಂತನಾ?
ಸರ್ ಆಡಲ್ಲ ಅಂತಲ್ಲ, ಪಡ್ದಲ್ಲಿ ನಾವು ಏಟ್ ಎತ್ತಿಸ್ಕೊಂಡ್ ಕಾಪಾಡ್ಕೋಬೇಕು ಅದನ್ನ ಮೇಯ್ನು. ಆಡೇ ಆಡ್ತದೆ, ಪಡ್ದಲ್ಲಿ ಏಟ್ ಎತ್ತಿಸ್ಕೊಂಡ್ ನಾವು ಕಾಪಾಡ್ಕಂದ್ರೆ ಸರ್ ದಸ್ತದಲ್ಲಿ ಈಸಿಯಾಗಿ ಬಿಡ್ಬೋದು ಸರ್. ದಸ್ತದಲ್ಲಂತೂ ಈಸಿಯಾಗಿ ಬಿಡ್ಬೋದು. ಒಂದ್ ಸ್ವಲ್ಪ ತಾಳ್ಮೆಯಿಂದ ಅದನ್ನ ಕಾಪಾಡ್ಕೊ ಬಂದ್ರೆ ಯಾವ ತರ ಹೆಂಗೆ ಬಾಲ ಕಟ್ಬೇಕು, ಇದಕ್ಕೆ ಯಾವ ತರ ಹೆಂಗೆ ಉಡನ್ ಮಾಡ್ಕೊಂಡು ಎಲ್ಲ ಸರ್ ಇವರೆಲ್ಲ ಫೋನಲ್ಲೇ ಹೇಳೋದು, ಅಣ್ಣ ಹಿಂಗ್ ಆಡ್ತೈತೆ ಹಿಂಗ್ ಮಾಡ್ತೈತೆ ಅಂದ್ರೆ, ಅಮ್ಮ ಈ ತರ ಒಂದ್ ಬಾಲ ಕಟ್ ನೋಡು, ಈ ತರ ಹಿಂಗ್ ಉಡನ್ ಮಾಡು, ಅವಾಗ ಗೊತ್ತಾಗ್ಬಿಡ್ತದ ನಿನ್ಗೆ ಯಾವ ಉಡನಲ್ಲಿ ಯಾವ ತರ ಆಡ್ತೈತೆ ಅಂದ್ರೆ, ಅವಾಗ ಅದೇ ಉಡನ್ ಕಂಟಿನ್ಯೂ ಮಾಡ್ಕಬಾ ಅಂತ ಹಂಗೆ ಫೋನಲ್ಲೇ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಹೇಳ್ಕೊಡ್ತಾರೆ ನಮ್ಗೆ.
ಓಕೆ
ಸರ್. ಆಮೇಲೆ ಇವ್ರದ್ದು ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತಂದ್ರೆ, ಯಾವುದೇ ಅಕ್ಕಿ ಆರ್ಡರ್ದಿರ್ಲಿ ಎತ್ಕೊಡ್ತಾರೆ. ಎಂಟು ಅವರ್ ಸೀಲ್ ಗಡ್ರದು ಕೊಟ್ಟವ್ರು ನನಗೆ, ಹತ್ತು ಅವರ್ ಸೀಲ್ ಗಡ್ರದು ಅವರು ಕೊಟ್ಟವ್ರೆ. ಯಾವುದೇ ಅಕ್ಕಿ ಕೇಳಿದ್ರು ಇಲ್ಲ ಅನ್ನಲ್ಲ, ನಾವು ಕೇಳೋದ್ಕಿಂತ ಮುಂಚೆ ಅವರೇ ಕೊಡ್ತಾರೆ. ಈಗ ಒಂದು ಹದಿನೈದು ದಿವಸದಲ್ಲಿ ಎಂತೆಂತ ಅಕ್ಕಿ ಕೊಟ್ಟವ್ರೆ ಅಂತಂದ್ರೆ ಆ ಥರ ಅಕ್ಕಿಗಳು ಕೊಟ್ಟವ್ರೆ. ತುಂಬಾ ಒಳ್ಳೊಳ್ಳೆ ಅಕ್ಕಿ ಕೊಡ್ತಾರೆ, ಯಾವುದು ಮಡಿಕೊಳ್ಳಲ್ಲ. ಏ ತಗೊಂಡೋಗಮ್ಮ ಬಿಡಮ್ಮ ಶೋಕಿ ಮಾಡಮ್ಮ ಅಂತ. ನಾನಂತೂ ನೋಡೇ ಇಲ್ಲ ಈ ಥರದವ್ರನ್ನ ಇವತ್ತವರೆಗೂ. ಒಳ್ಳೊಳ್ಳೆ ಆರ್ಡ್ರ್ ಅಕ್ಕಿ ಎಲ್ಲ ಕೊಟ್ಟವ್ರೆ. ಬಣ್ಣ ಹೊಡಿಯಲ್ಲ ಇವರು ಮೇಯ್ನು. ಹೆಂಗ್ ಜೊತೆ ಮಾಡ್ತಾರೆ ಅಂತಂದ್ರೆ ನೋಡಿದವ್ರಿಗೂ ಖುಷಿ ಆಗ್ಬೇಕು, ಅಕ್ಕಿ ಶೋಕಿ ಗೊತ್ತಿಲ್ದಿರೋರ್ಗು ಆ ಜೊತೆ ನೋಡಿದ್ರೆ ಖುಷಿ ಬೀಳ್ಬೇಕು, ಆ ಥರ ಜೊತೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಜೊತೆ ಮಾಡ್ತಾರೆ. ಒಳ್ಳೊಳ್ಳೆ ಅಕ್ಕಿಗಳು ಕೊಟ್ಟವ್ರೆ, ಆರ್ಡ್ರ್ ಅಕ್ಕಿಗಳು ಕೊಟ್ಟವ್ರೆ.
ಸರಿ ಸರ್, ಓಕೆ, thank you. ಸ್ನೇಹಿತರೆ ನೋಡ್ತಾ ಇರ್ಬೋದು, ಯಾಕಂತ ಹೇಳಿದ್ರೆ ಒಬ್ಬ ಗುರುನ ನಂಬ್ಕೊಂಡು ಏನ್ ಬೇಕಾದ್ರೂ ಒಬ್ಬ ಶಿಷ್ಯ ಬೆಳಿಬೋದು, ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ರಾಜಣ್ಣವ್ರ ಮನೇಲಿ ಆಡಿರೋಂಥ ಅಕ್ಕಿಗಳು ಸುಮಾರು ಎಂಟು ಅವರು. ಇವಾಗ ಸುಮಾರು ಜನ ಹೇಳ್ತಾರೆ ನನ್ ಮನೇಲಿ ಹತ್ತು ಅವರ್ ಆಡಿದ್ರೆ ನಾನ್ ಯಾಕೆ ಬೇರೆಯವ್ರ ಮನೆಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಬಟ್ ಇವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇವ್ರು ಇವಾಗ ಏನ್ ಮಾತಾಡಿದ್ರು ಆ ತರದಲ್ಲಿ ಏನಂತ ಹೇಳಿದ್ರೆ ಹತ್ತು ಅವರ್, ಹನ್ನೊಂದು ಅವರ್, ಹನ್ನೆರಡು ಅವರ್ ಆಡಿರೋ ಅಕ್ಕಿ ಕೂಡ ತಗೊಂಡೋಗಿ ನಿಮ್ ಮನೆ ಶೋಕಿ ಮಾಡು ಅಂತ ಕೊಟ್ಟಿದ್ದಾರೆ. ಈ ತರ ಒಬ್ಬರು ಏನಂತ ಹೇಳಿದ್ರೆ ಈ ತರದವ್ರು ಸಾಕಷ್ಟು ಜನ ಬರ್ಲಿ, ಅಕ್ಕಿ ಶೋಕಿ ಬೆಳಿಲಿ ಅಂತ ಹೇಳ್ಬಿಟ್ಟು ನಾನು ತುಂಬಾ ಆಶಿಸ್ತೀನಿ. ಈ ವಿಡಿಯೋ ಇಲ್ಲಿಗೆನೆ ಇದ್ ಮಾಡ್ತೀನಿ. ಅಣ್ಣ, ಇಷ್ಟೊತ್ತರೆಗೂ ನನ್ ಜೊತೆ ಮಾತಾಡಿಕ್ಕೆ, ನಿಮ್ ಟೈಮ್ ಕೊಟ್ಟಿದ್ದಕ್ಕೆ ತುಂಬಾ thanks ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ pigeon Pulse ಇಂದ. Thank you.